CP ಅಂದರೆ ಜಗನ್ ರೆಡ್ಡಿಯ ಅಧಿಕಾರಾವಧಿಯಲ್ಲಿ ತಿರುಪತಿ ಲಡ್ಡು ತಯಾರಿಕೆಯಲ್ಲಿ ಬಳಸಲಾಗುತ್ತಿದ್ದ ಇನ್ನಿತರ ಪರಿಕರಗಳಲ್ಲಿ, ಅಂದರೆ ತುಪ್ಪನೋ ಬೆಣ್ಣೆನೋ ಯಾವ್ಯಾವ್ದ್ರಲ್ಲೋ ಅದು ಯಾವ್ದ್ರಲ್ಲಾರು ಇರಲಿ, ಪ್ರಾಣಿಗಳ ಕೊಬ್ಬು ಬಳಸಲಾಗುತ್ತಿತ್ತು ಅಂತ ಅವ್ರದ್ದು ಆರೋಪ. ಗುಣಮಟ್ಟವಲ್ಲದ ಪದಾರ್ಥಗಳನ್ನು ಬಳಸಲಾಗ್ತಾ ಇತ್ತು, ಈ ಥರ ಇರ್ಬೋದು, ಅಂದರೆ ಗೋಡಂಬಿ ಇರ್ಬೋದು, ಬದಾಮಿ ಇರ್ಬೋದು, ಡ್ಯಾಶು ಡ್ಯಾಶು ಆಪಾದಿಸಿದ್ದಾರೆ. ಇದಕ್ಕೆಲ್ಲ ನಾವೀಗ ಬ್ರೇಕ್ ಹಾಕಿದ್ದೀವಿ. ಶುದ್ಧ ತುಪ್ಪ ಬಳಸಿ ಲಡ್ಡು ಮಾಡಿಸ್ತಾ ಇದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ದೇಗುಲದ ಶುದ್ಧೀಕರಣ ನಡೆದಿದೆ ಎಂದು ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಈ ಆರೋಪ ಅವರಿದ್ದಾಗಲೂ ಬಂದಿತ್ತು. ಜಗನ್ ರೆಡ್ಡಿ ಇದ್ದಾಗ ಅಲ್ಲಿ ಕ್ರೈಸ್ತ ಧರ್ಮೀಯರಿಗೆ ಅವಕಾಶ ಮಾಡಿಬಿಟ್ಟಿದ್ದಾರೆ, ಹಿಂದೂ ಇದನ್ನು ಮಾಡಿದ್ದಾರೆ, ತಿರುಪತಿ ಅಲ್ಲಿ ಹೋಗಿ ಚರ್ಚಿಗೆ ಜಾಗ ಕೊಡ್ತಾರೆ ಅಂತಾನೋ ಇನ್ನೊಂದಕ್ಕೆ ಜಾಗ ಕೊಡ್ತಾರೆ, ಈ ಥರದ್ದೆಲ್ಲ ಆರೋಪಗಳಾಗಿ ಬಂದಿದ್ವು.
ಹಿಂದೂಯೇತರೇ ಅವ್ರಿಗೆ ಅವಕಾಶ ಇರುತ್ತೆ. ಹೌದು.
ಇದಕ್ಕೆ ಪೂರಕವಾದ ಒಂದು ಲ್ಯಾಬ್ ವರದಿ, ಒಂದು ಪ್ರಯೋಗಾಲಯದ ವರದಿ ಹರಿದಾಡ್ತಾ ಇದೆ ಎಲ್ಲ ಕಡೆ. ಅದು ಸರಿಯೋ ತಪ್ಪೋ, ಅದು ಯಾವುದೇ ಸ್ಥಾಪಿತ ಸರ್ಕಾರಿ ಲ್ಯಾಬೋ ಅಲ್ವೋ ಪ್ರೈವೇಟೋ ಗೊತ್ತಿಲ್ಲ. ಚಂದ್ರಬಾಬು ಹೇಳಿಕೆ ಮಾತ್ರ ಗೋಜಲು ಎಬ್ಬಿಸ್ಬಿಟ್ಟಿದೆ. ಅಟ್ಲೀಸ್ಟು ರಾಜಕಾರಣಿಗಳಲ್ಲೂ ಹೌದು, ಭಕ್ತಾದಿಗಳಲ್ಲೂ ಹೌದು.
ಹೌದು.